ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾವು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅಲ್ಲ, ಗಂಟೆ 9 ಆಗ್ತಾ ಬರ್ತೈತೆ. ಈ ವೀಣದು ಅಕ್ಕ, ಈ ಜಯದು ಅಕ್ಕ ಏನು ಅಡ್ರೆಸ್ಗೆ ಇಲ್ವಲ್ಲ? ಕೆಲಸಕ್ಕೆ ಬರ್ತಾರೋ ಇಲ್ಲ, ಏನು ಸಮಾಚಾರ ಅಂತಲೇ ಗೊತ್ತಾಗಿಲ್ವಲ್ಲ ಇವ್ರದ್ದು. ಈ ಜಯಕ್ಕ ನಿನ್ನೆ ಬಂದ್ಬಿಟ್ಟು ಲಕ್ಷ್ಮಕ್ಕನ ತೋಟದಾಗೆ ಟೊಮೆಟೊ ಕುಯ್ಯಕ್ಕೆ ಹೋಗೋಣ ಬಾ ಅಂತ ಕರೆದು, ಇವಾಗ ನೋಡಿದ್ರೆ ಆಸಾಮಿ ಅವರೇ ಪತ್ತೆಗಿಲ್ಲ. ಏನೋ ಏನೋ ನೋಡೋಣ, ಒಂದ್ಸಲ ಕೂಗೇ ಬಿಡೋಣ, ಇದರ ಇಲ್ಲೋ ಗೊತ್ತಾಗ್ತೈತೆ. ಇಲ್ಲ ನನಗಿಂತ ಮುಂಚೆನೇ ಹೋಗ್ಬಿಟ್ಟವ್ರ ಹಿಂಗೆ. ವೀಣದು ಅಕ್ಕ, ಓ ವೀಣದು ಅಕ್ಕ, ಇದ್ದೀರಾ ಮನೆನಾಗೆ? ಓ ಏನೇ ಪಾತಿಮಾ, ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಅರೇ ಇಸ್ಕಿ, ಲಕ್ಷ್ಮಕ್ಕಂದು ತೋಟದಾಗೆ ಟೊಮೆಟೊಗೆ ಕುಯ್ಯಕ್ಕೆ ಬಾ ಅಂತ ಈ ಜಯಕ್ಕ ಹೇಳಿತ್ತು, ನಿಮ್ಗೆ ಹೇಳಿಲ್ವಾ? ನೀವು ಬರಕ್ಕಿಲ್ವಾ? ಏ ನಂಗೂ ಹೇಳಿದ್ಲೆ. ಅಯ್ಯೋ, ಈ ಬಿಸಿಲಲ್ಲಿ ಯಾರೇ ಕುಯ್ತಾರೆ, ಸುಮ್ಮನೆ ಇರೇ. ಅವ್ರು ಕೂಡ 350 ರೂಪಾಯಿಗೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾಯಿ ಥರ ಬಿಸಿಲಲ್ಲಿ ಸಾಯ್ಬೇಕು. ಓ ನಿಂಗೇನಮ್ಮ, ನಿಮ್ಮದು ಗಂಡ ಎಲ್ಲ ತಂದಾಕ್ತಾರೆ, ನಿಮ್ಗೇನು ಟೆನ್ಷನ್ ಇಲ್ಲ. ಹ್ಞೂ, ನಮ್ಮಂಗಾಗಿದ್ರೆ ಗೊತ್ತಾಗಿರೋದು ನಿಮ್ಗೆ. ಹೋಗ್ಲಿ ಬಿಡು, ಜಯಕ್ಕನ ಕರಿತೀನಿ, ಬರ್ತಾಳೇನೋ ಕೇಳ್ತೀನಿ. ಜಯದು ಅಕ್ಕ, ಓ ಜಯದು ಅಕ್ಕ, ಬರ್ತೀರಾ ಇಲ್ವಾ ನೀವನ? ಏನೇ ಪಾತಿಮ ನಿಂದು ಬೆಳಗ್ಗೆ ಬೆಳಿಗ್ಗೆನೆ? ಅರೇ ಟೊಮೆಟೊ ಕುಯ್ಯಕ್ಕೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಏನು ನಿಂದು ಅಂತೀರಲ್ಲ, ಬರ್ತೀರಾ ಇಲ್ವಾ? ನೀನೇನಮ್ಮ ಗಂಡ ಹೆಂಡತಿ ಇಬ್ಬರೇ ಮಾಡಿಕ್ಬಿಟ್ಟು ಬಂದ್ಬಿಡ್ತೀಯ, ನಮ್ದು ಹೆಂಗೆ ಆಗ್ಬೇಕಾ? ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತೆ ಮಾವ ಎಲ್ಲಾರ್ಗೂ ಮಾಡಿಕ್ಬೇಡ ಎರಡು ಹೊತ್ಕ. ಹಾಂ, ಅರೆ ಅಲ್ಲ, ನಾನು ನಿಮ್ದಕ್ಕೆ ಏನು ಕೇಳಿದೆ? ಕೆಲಸಕ್ಕೆ ಬರ್ತೀರಾ ಇಲ್ವಾ ಅಂತ ಕೇಳಿದೆ, ಅದಕ್ಕೆ ಶುದ್ಧ ಹೇಳ್ಬೇಕಾ? ಬರ್ತೀನಿ ಇರು ಒಂದೆರಡು ನಿಮಿಷ, ಎಲ್ಲ ಆಗೈತೆ, ಕ್ಯಾರಿಯರ್ಕ ಊಟ ಹಾಕೊಂಬತ್ತೀನಿ ಇರು. ಅರೇ ಬೇಗದು ಬನ್ನಿ. ಹಾಂ, ಲಕ್ಷ್ಮಕ್ಕ ನೋಡಿದ್ರೆ ವಟ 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 ಅಂತ ಐತಿದೆ ಇಷ್ಟೊತ್ತಿಗೆ, ಎಲ್ಲೋದ್ರು ಎಲ್ಲಾರು ಅಂತ. ಹ್ಞೂ ಬಂದೆ ಬಂದೆ, ಬೇಗ ಬಂದೆ. ಎಷ್ಟೋ ತನಕ ಅಂತೆ ಫಾತಿಮಾ ಟೊಮೆಟೊ ಕುಯ್ಯೋದು? ಅರೇ ಎಲ್ಲ ಫುಲ್ಗೆ ಹಣ್ಣಾಗಿ ಹೋಗ್ಬಿಟ್ಟೈತಂತೆ. ಹ್ಞೂ, ಪಟ ಪಟ್ಟನ ಕೀಳೋದು ಬರ್ತಾ ಇರೋದೆ, ಹುಡ್ಕೋದು ಪಡ್ಕೋದೇನು ಇಲ್ಲ, ಎಲ್ಲ ಬೀಳಲ್ಲ ಕಾಳ್ತಾವಂತೆ ಕೆಂಪಿಗೆ. ಹ್ಞೂ, ಬೇಗ ಬೇಗ ಕುಯ್ದ್ಬಿಟ್ಟು 3 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡೋಣ ಬರ್ರಿ. ಹಾಂ, ಮನೆನಾಗೆ ಕೂತ್ಕೊಂಡ್ರೆ ಯಾರು ಕಾಸು ಕೊಡ್ತಾರ? ಕೆಲ್ಸಕ್ಕಾರ ಹೋದ್ರೆ ನಮ್ಮ ಖರ್ಚುಕನ ಕಾಸಾಗಲ್ಲ. ಹ್ಞೂ, ನೀನು ಹೇಳೋದೆ ನಿಜವೇ. ಇರು, ನಾನು ಕ್ಯಾರಿಯರ್ ತಗೊಂಬಂದ್ಬಿಡ್ತೀನಿ, ಹೋಗೋಣ ಒಟ್ಟಿಗೆ. ಹ್ಞೂ, ಚಲೋ ಚಲೋ, ಬೇಗ ಬರ್ರಿ. ಹ್ಞೂ ನಡಿಯ ಫಾತಿಮಾ. ಹ್ಞೂ ಆಯಿತು. ಓ ವೀಣಾ, ನೀನು ಬರ್ತೀಯಾ? ಹ್ಞೂ ಜಯಕ್ಕ, ಮನೆನ ಕುತ್ಕೊಂಡು ನಾನೇನು ತಾನೇ ಏನು ಮಾಡಲಿ ಹೇಳು, ನಡಿ ನಾನು ಬರ್ತೀನಿ. ಹ್ಞೂ, ಯಾವುದೋ ಒಂದು ನಾಲ್ಕು ಕಾಸು ಬಂದರೆ ಏನೋ ಖರ್ಚು ಕಾತೈತೆ. ಸರಿ ಸರಿ ಬಾ ಹೋಗೋಣ. ಅಲ್ಲ, ನೆನ್ನೆ ಸಾಯಂಕಾಲನೇ ಹೋಗ್ಬಿಟ್ಟು ಆ ಜೈನ್ ಕೇಳಿದ್ದೀನಿ. ಹಾಂ, ಯಾರ್ಯಾರು ಬರ್ತಾರ ಕೆಲ್ಸಕ್ಕೆ ಟೊಮೆಟೊ ಕುಯ್ಯಕ್ಕೆ ಕರ್ಕೊಂಬಂದ್ಬಿಡಮ್ಮ, ಎಲ್ಲ ಚೆನ್ನಾಗಿ ಹಣ್ಣಾಗೈತೆ, ಬೇಗ ಬೇಗ ಕುಯ್ಕೊಂಡು ಹೋಗಿರಂತೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಮನೆಕ ಅಂತ. ಒಬ್ಬರು ಪತ್ತೆ ಇಲ್ಲಲ್ಲ ಇನ್ನು. ನಾವು ಈ ನಡುವೆ ತಾಟುಗಳು ಮಾಡ್ಸೋದೇ ಹಿಂಸೆ ಆಗೋಗ್ಬಿಟ್ಟೈತೆ, ಕೂಲಿ ಆಳುಗಳು ಸಿಗ್ತಾ ಇಲ್ಲ. ಅಯ್ಯೋ ಬಂದರು ಅವ್ರ ಕಾಪಿ ಅಂತೆ, ಬಿಸ್ಕೆಟ್ ಅಂತೆ, ಬೆಡ್ ಅಂತೆ, ಅದು ಇದು, ಅಯ್ಯೋ ದೇವ್ರೇ.
ತೋಟಗಳನ್ನೆಲ್ಲ ಮಾಡೋದು ನಿಲ್ಲಿಸ್ಬಿಟ್ರೆ ತೋಟಗಳೆಲ್ಲ ಹಾಳು ಬೀಳ್ತವೆ. ಹಾಂ, ಏನು ಮಾಡೋದು, ನಮ್ಮ ಕರ್ಮ ಹಿಂಗೆ ನೋಡ್ರಿ. ನಾವು ಎಷ್ಟೊಂದು ಕಷ್ಟಪಟ್ಟು ಈ ಬೆಳೆಗಳನ್ನೆಲ್ಲ ಬೆಳೆದಿರ್ತೀವಿ, ಬೆಳೆಗೆ ತಕ್ಕನಾಗ ಬೆಲೆ ಸಿಕ್ಕಲ್ಲ. ಬೆಲೆ ಸಿಕ್ಕಿದ್ರು ಯಾವನೋ ಬ್ರೋಕರ್ ತಿನ್ಕೊಂಡು ಹೋಗ್ತಾನೆ. ಇದ್ರಲ್ಲ ಇಷ್ಟೊಂದು ಟೊಮೆಟೊ ಹಣ್ಣಾಗೈತಲ್ಲ, ಇದ್ರಲ್ಲಿ ಅರ್ಧ ನಮ್ಕ ಅರ್ಧ ನೆಲದ ಪಾಲು. ಏನು ಮಾಡೋದು, ಇಂಥ ಕರ್ಮ. ಅದ್ರ ಜೊತೆನಾಗ ಬೇಗ ಬೇಗ ಕುಯ್ದದಕ್ಕೆ ಮಾರೋಣ ಅಂದರೆ ಈ ಕೂಲಿ ಆಳುಗಳ್ದೊಂದು ಅರ್ಧ ಕರ್ಮ ನಮ್ಕ. ಓಹೋ, ಏನ್ರಮ್ಮ ಇವಾಗ ಬರ್ತಾ ಇದ್ದೀರಾ? ಇದೇನಾ ಕೆಲ್ಸಕ್ಕೆ ಬರೋ ಹೊತ್ತು ನಿಮ್ಮದು? ಅರೇ ಲಕ್ಷ್ಮೀದು ಅಕ್ಕ, ಅಯ್ಯೋ ಅದ್ಯಾಕೆ ಹಂಗೆ ಆಡ್ತೀರಾ? ಹ್ಞೂ, ಏನೋ ಒಂದು 10 ನಿಮಿಷ ಲೇಟ್ ಆಗೈತೆ ಅಷ್ಟೇ ಬಿಡಿ. ಹಾಂ, ಅಲ್ಲೇ ಅಮ್ಮಯ್ಯ, ನಾವು ಇದೇ ಮಾತು ಹೇಳಿದ್ರೆ ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು 10 ನಿಮಿಷದ ಕೆಲಸ ಐತೆ, ಎಕ್ಸ್ಟ್ರಾ ಮಾಡಿಬಿಟ್ಟು ಹೋಗ್ರಿ ಅಂದರೆ ನೀವೇನು ಮಾಡ್ತೀರಾ? ನಾವೇನು ಕೂಲಿ ಕೊಡಲ್ಲ ಏನು? ಪುಕ್ಸಟ್ಟಿಗೆ ಕೆಲಸ ಮಾಡ್ತೀರಾ? ಬೇಗ ಬೇಗ ಬಂದು ಮಾಡ್ಕೊಂಡು ಹೋಗ್ಬೇಕು ತಾನೇ. ಅಯ್ಯೋ ಲಕ್ಷ್ಮಕ್ಕ, ಮನೆನಾಗೆಲ್ಲ ಮಾಡಿಕ್ಬಿಟ್ಟು ಬರ್ಬೇಕಲ್ಲ, ಹೋಗ್ಲಿ ಬಿಡು, ಇನ್ನೊಂದ್ಕಿಂತ ಬೇಗನೆ ಬರ್ತೀವಂತೆ. ನೀನು ಆವಾಗಿಂದ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ. ಬಂದ ತಕ್ಷಣ ನಾವು ಕೆಲಸ ಹಿಡ್ದಿದ್ರೆ ಇಷ್ಟೊತ್ತಿಗೆಲ್ಲ ಒಂದು ಅರ್ಧ ಅರ್ಧ ಬಕೆಟ್ ಕೊಯ್ದಿರ್ತಾ ಇದ್ರಿ. ಇವಾಗೂ ಅದೇ ಕೆಲಸ ಮಾಡ್ರಿ, ಕುಯ್ರಿ ಬೇಗ, ಎಲ್ಲ ಮುಗಿಸ್ರಿ. 3 ಗಂಟೆ ಹೊತ್ತಿಗೆ ಹೋಗೋಣ ಮನೆಕ. ಹೋಗ್ರಿ, ಒಬ್ಬೊಬ್ರು ಒಂದೊಂದು ಸಾಲ್ಗೆ ಹೋಗ್ರೆ, ಬೇಗ ಬೇಗ ಕುಯ್ರಿ, ಬಿರ್ನ ಬಿರ್ನ ಕುಯ್ರಿ ಅಮ್ಮಯ್ಯ. ಬೇಗ ಮುಗ್ಸೋಣ ಇವತ್ತು. ಏನು ಲಕ್ಷ್ಮಕ್ಕ ಇಷ್ಟೊಂದು ಹಣ್ಣಾಗಮಟ ಬಿಟ್ಕೊಂಡಿದ್ದೀರಲ್ಲ? ಅಯ್ಯೋ ರೇಟ್ ಇಲ್ಲ ಅಮ್ಮಯ್ಯ, ಕುಯ್ಸೋಣ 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 ಅನ್ಕೊಂಡು ರೇಟ್ ಬರ್ತದೆ ಅನ್ಕೊಂಡು ಬಿಟ್ಕೊಂಡು ಹಿಂಗಾಗೈತೆ ನೋಡು. ನಾನು ಹೇಳಿದ್ನಿ ನಮ್ಮ ಹುಡ್ಗನ್ಕ, ಇದೊಂದು ಲಾಸ್ಟ್ ರೌಂಡ್ ಕುಯ್ಸ್ಬಿಟ್ಟು ಬಿಟ್ಬಿಡೋಣಪ್ಪ, ದನಗಳು ಕರುಗಳು ಮೇಯ್ಕೊಂಡು ಹೋಗ್ಲಿ ಅಂತ. ಅವ್ನು ನನ್ನ ಮಾತು ಕೇಳ್ತಾ ಇಲ್ಲ. ಬಿಂದೆಗ್ಲೆಲ್ಲ ಅವೇ, ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ, ಇನ್ನೊಂದು ರೌಂಡ್ ಕುಯ್ಸೋಣ ಅಂತವನೆ. ಏನು ಮಾಡೋದು ಏನೋ ಗೊತ್ತಿಲ್ಲ ಅಮ್ಮಯ್ಯ. ಏನು ಲಕ್ಷ್ಮಕ್ಕ, ನಮಗೂ ಒಂಚೂರು ಮನೆಗೆ ಕೊಡ್ತೀರಾ ಟೊಮೆಟೊನ? ತಕೊಂಡೋಗಿ ಕಾಸು ಕೊಟ್ಟು, ಯಾರು ಬೇಡ ಅಂದ್ರ? ಹಾಂ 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 ಕಾಸಿಗೆ ಕೊಟ್ಟರೆ ನೀವೇ ಬೇಕಾ ಟೊಮೆಟೊ ಕೊಡೋಕ್ಕೆ? ನಮ್ಗೆ ಅಂಗಡಿನಾಗೆ ಸಿಕ್ಕಲ್ವಾ? ಏನೋ ಕೆಲ್ಸಕ್ಕೆ ಬಂದಿರ್ತಾರಲ್ಲ ಹೆಂಗಸ್ರು, ಪಾಪ ಒಂದು ತಗೊಂಡೋಗ್ರಿ ಅಂತ ಒಂದು 2-2 ಕೆಜಿ ಕೊಡ್ತಾರಪ್ಪ. 2-2 ಕೆಜಿ ಯಾಕೆ, 4-4 ಕೆಜಿನೇ ತಗೊಂಡು ಹೋಗ್ಬಿಡು. ಅರೇ ನಮ್ದಕ್ಕೇನು ದುರಾಸೆ ಇಲ್ಲ, ಕೊಡ್ರಿ ಸ್ವಲ್ಪ, ಏನೂ ಆಗಲ್ಲ, ಮೂರು ಜನಕ್ಕೂ ಸ್ವಲ್ಪ ಸ್ವಲ್ಪ. ಆಯಿತು ಕುಯ್ಯೆ ತಾಯಿ, ಕೊಡ್ತೀನಿ ಕುಯ್ಯಿ. ಹೌದು, ಬಂದಾಗೆ ಕೇಳೋಣ ಅಂತಿದ್ದೆ, ಅದೇನೆ ವೀಣಾ ನೀನು ಕೆಲ್ಸಕ್ಕೆ ಬಂದ್ಬಿಟ್ಟಿದ್ಯಾ? ಅಯ್ಯೋ ಮನೇನ ಕುತ್ಕೊಂಡು ಏನು ಮಾಡೋದು ಲಕ್ಷ್ಮಕ್ಕ, ಕೆಲ್ಸಕ್ಕನ ಬಂದರೆ ಖರ್ಚ್ಕನ ನಾಲ್ಕು ಕಾಸು ಐತೈತೆ ಅಂತ ಬರೋದಷ್ಟೇ. ಓ ಹೌದಾ, ನೀನು ಯಾವತ್ತೂ ಬರ್ತಾ ಇರಲಿಲ್ಲಲ್ಲ, ಅದಕ್ಕೆ ಕೇಳಿದೆ. ಅಯ್ಯೋ ನಾನು ಬಿಸಿಲಲ್ಲಿ ಯಾರು ಹೋಗೋದು ಅನ್ಕೊಂಡೇ ಇದ್ನೆ. ಈ ಪಾತಿಮ ಬಾರಕ್ಕ ಮನೆನಾಗೆ ಕುತ್ಕೊಂಡಿದ್ರೆ ಯಾರು ಕೊಡ್ತಾರೆ ನಿಂಗೆ ಕಾಸು, ಬಾ ನಿಂಗೆ ಖರ್ಚ್ಕನ ಆತೈತೆ ಅಂದ್ಲು, ಅದಕ್ಕೆ ಬಂದೆ. ಓಹೋ ಹೋ, ಇಂಥ ಒಳ್ಳೆ ಕೆಲಸನೂ ಮಾಡ್ತೀಯೇನೆ ಪಾತಿಮ ನೀನು? ಯಾಕೆ ಲಕ್ಷ್ಮಕ್ಕ, ನಾನೇನೆ ಅಂತ ಕೆಟ್ಟ ಕೆಲಸ ಮಾಡಿದ್ದೀನಿ ಹೇಳು? ಹಾಂ, ಅಲ್ಲ ಕೆಟ್ಟ ಕೆಲಸ ಅಂತೇನು ಮಾಡಿಲ್ಲ. ಅಲ್ಲ ಅವಳನ್ನ ಕೆಲ್ಸಕ್ಕೆ ಕರ್ಕೊಂಬಂದಿದ್ಯಲ್ಲ ಒಪ್ಪಿಸ್ಬಿಟ್ಟು, ಅದಕ್ಕೆ ಹೇಳಿದ್ನಪ್ಪ. ಹೌದು, ನೀವೆಲ್ಲ ಕ್ಯಾರಿಯರ್ ತಂದಿಲ್ಲ, ಊಟ ತಂದಿಲ್ಲ?
ಏ ತಕೊಂಬಂದ್ವಿ, ಅಲ್ಲಿ ಮರ್ತವಿಟ್ಟಿದ್ದೀವಿ ನೆರಳಲ್ಲಿ, ಈ ಬಿಸಿಲಲ್ಲಿ ಬೇಡ ಅಂತ. ಹೌದಾ, ಒಳ್ಳೆ ಕೆಲಸನ ಮಾಡಿದಿರಿ ಬಿಡ್ರಿ. ಈ ಬಿಸಿಲಲ್ಲಿ ತಂದು ಇಟ್ಬಿಟ್ರೆ ಅಳಿಸ್ ಗಿಳಿಸೋದ್ರೆ ಏನು ಮಾಡ್ತೀರಾ? ಮತ್ತೆ ನಮ್ದಕ್ಕೆ ಬಿರಿಯಾನಿಗೆ ಊಟ ಯಾವಾಗ ಲಕ್ಷ್ಮಕ್ಕ? ಬಿರಿಯಾನಿ ಊಟನ ಯಾಕೆ ಅಮ್ಮಯ್ಯ, ಏನಕ್ಕ? ಅಲ್ಲ, ಟೊಮಟೊ ಬೆಳೆದಿದ್ದೀರಲ್ಲ, ಇನ್ನೇನು ಕೊನೆ ಆಗ್ತೈತಲ್ಲ ಟೊಮಟ, ಹಾಕ್ಸ್ರಿ ಬಿರಿಯಾನಿ ಊಟ ಕೆಲ್ಸಕ್ಕೆ ಬಂದಿರೋರ್ಕ. ಹಾಕಿರೋ ಬಂಡವಾಳನೇ ಬತ್ತೈತಾ ಇಲ್ಲ ಅಂದರೆ ಬಿರಿಯಾನಿ ಹಾಕ್ಸ್ಬೇಕಂತ ತಿಳ್ಕೊ. ಬಿರಿಯಾನಿ 100 ರೂಪಾಯಿಗೆ 6 ಕೆಜಿ, 100 ರೂಪಾಯಿಗೆ 7 ಕೆಜಿ ಅಂತ ಮಾರ್ತವ್ರೆ. ಏನು ರೇಟ್ ಬಂದೈತೆ ನಮ್ಕ ಬಿರಿಯಾನಿ ಹಾಕ್ಸಕ್ಕ? ಅಲ್ಲ, ರೇಟ್ಗೆ ಬರಲಿ ಬಿಡಲಿ ನಮ್ಗೇನು, ನಾವು ಕೆಲಸ ಮಾಡಿದ್ದೀರಲ್ಲ ಅದಕ್ಕೆ ಕೇಳಿದ್ದು. ಹ್ಞೂ, ನೀನು ಕೇಳ್ತೀಯ ಬಿಡು, ಯಾರ ಮನೆ ಹೆಂಗನ ಹಾಳಾಗಲಿ ಬಿರಿಯಾನಿ ಹಾಕ್ಸ್ರೆ ಅಂತ ನೀನು ಕೇಳೇ ಕೇಳ್ತೀಯ. ನೀನು ಕೇಳ್ದಿರ ಎಲ್ಲಿ ಮಾಡ್ತೀಯ? ನೋಡಿ ಲಕ್ಷ್ಮಕ್ಕ, ಹೆಂಗೆ ಕೆಂಪು ಕೆಂಪಿಗೆ ದುಂಡು ದುಂಡುಗೈತೆ ಟೊಮಟ. ಅಲ್ಲೇ ಅಮ್ಮಯ್ಯ, ಟೊಮಟ ಕೆಂಪು ಕೆಂಪು ಗುಂಡು ಗುಂಡ್ಗೆ ಇಲ್ಲದೆ ಕರ್ ಕರ್ ತೆಳ್ ತೆಳ್ಗೆ ಇರ್ತಿದ್ದೇನೆ. ಅಯ್ಯೋ, ಹಂಗಲ್ಲಮ್ಮ ಹೇಳಿದ್ದು, ಟೊಮಟ ನೋಡೋಕೆ ಚೆನ್ನಾಗೈತೆ, ರೇಟ್ ಯಾಕಿಲ್ಲ ಅಂತ. ರೇಟ್ ಯಾಕಿಲ್ಲ ಅಂದರೆ ಟೊಮಟ ಏನಾನ ಒಂಚೂರು ರೇಟ್ ಹಾಕ್ತಿದ್ದಂಗೆ ಎಲ್ಲಾರು ಹಾಕ್ಬಿಡ್ತಾರ, ತಿರ್ಗಿ ಎಲ್ಲಾರ್ದು ಒಂದೇ ಕಿತ ಕುಯ್ಲು ಬರ್ತದ, ಅವಾಗೇ ರೇಟ್ ಹೋಗೋದು. ಟೊಮಟ ನೋಡಿದರೆ ತಿನ್ನಬೇಕು ಅನಿಸ್ತೈತೆ. ಉಪ್ಪು ಖಾರ ತಂದಿದ್ರೆ ಇಲ್ಲೇ ತಿನ್ಬೋದಾಗಿತ್ತು. ಹ್ಞೂನೇ ಪಾತಿಮ್ಮ, ನಂಗೂ ಇವಾಗ ಹಂಗೆ ಅನ್ನಿಸ್ತೈತೆ ನೋಡು. ಸದ್ಯ ತಕೊಂಬಂದು ತಿನ್ನೋದು, ನಾನೇನು ಬೇಡ ಅಂತ ಇದ್ನೇನೋ? ಅಯ್ಯೋ, ಆ ಜಯಕ್ಕ ಲಾಸ್ಟ್ ಟೊಮಟ ಅಂತಲ್ಲ, ಹುಳುಗಳು ಗಿಳುಗಳು ಬಿದ್ದೋಗಿರ್ತವೇನೋ ಅಂತ ಏನು ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ ನಾವು. ನೋಡ್ದೆ ಇವಳನ್ನ ಏನೇನು ಯೋಚನೆ ಮಾಡ್ತಾಳೆ ಅಂತ. ಸರಿ, ಕುಯ್ರಿ ಕುಯ್ರಿ, ಬೇಗ ಬೇಗ ಕುಯ್ರಿ. ನಮ್ಮ ಹುಡುಗನ್ ಬರ್ತಾನೆ, ಈ ಡಬ್ಬ ಎಲ್ಲ ತಗೊಂಡೋಗಿ ಖಾಲಿ ಡಬ್ಬಗಳು ತಂದು ಕೊಡ್ತಾನೆ. ಕುಯ್ರಿ, ನಾನು ಆಮೇಲೆ ಬರ್ತೀನಿ, ಆಯಿತಾ? ಹ್ಞೂ ಆಯ್ತು ಲಕ್ಷ್ಮಕ್ಕ. ನೋಡ್ದ ಯಮ್ಮನ್ನ, ಒಂದು 2-2 ಕೆಜಿ ಟೊಮೆಟೊ ಕೊಡು ಅಂದರೆ ಹಾಕಿರೋ ಬಂಡವಾಳನೂ ಬರಲ್ಲ ಅಂತಲ್ಲ. ಏಯ್, ಸುಮ್ಮನೆ ಕುಯ್ಯ, ಹಾಕಿರೋರು ಯಾರೇ ಕೊಟ್ಬಿಡ್ತಾರೆ ಪುಕ್ಸಟೆಗ? ಏನೋ ನಾಲ್ಕಾಯಿ ಕೊಡ್ರಿ ಅಂದರೆ ಕೊಡ್ತಾರೆ, ನೀನು ಅದ್ರಲ್ಲಿ 2-2 ಕೆಜಿ ಅಂದರೆ ಯಾರೇ ಕೊಡ್ತಾರೆ? ಹ್ಞೂ, ಅದು ನಿಜಾನೇ ಅನಿಸ್ತೈತೆ. ಸರಿ, ಬೇಗ ಬೇಗ ಕುಯ್ರಿ, 3 ಗಂಟೆಗೆಲ್ಲ ಮುಗಿಸ್ಕೊಂಡು ಹೋಗೋಣ. ಹ್ಞೂ ಹ್ಞೂ ಹಂಗೆ ಮಾಡೋಣ.